ಹಲೋ ಗೈಸ್, ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೆ. ಇವತ್ತಿನ ವಿಶೇಷ ಏನಂದ್ರಪ್ಪ, ಇವತ್ತು ಈ ಟ್ರ್ಯಾಕ್ಟರ್ ಅಥವಾ ಯಾವುದೇ ವೆಹಿಕಲ್ ಇರಲಿ, ಈ ಇಂಡಿಯನ್ ವೆಹಿಕಲ್ ತ್ರೀ ಡಿ ಗೇಮ್ನಲ್ಲಿ ಯಾವುದೇ ವೆಹಿಕಲ್ ಇದೆ, ಅದರಲ್ಲಿ ಮ್ಯಾಕ್ಸಿಮಮ್ ಸ್ಪೀಡನ್ನು ಹೇಗೆ ಹೆಚ್ಚು ಮಾಡ್ಕೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಟ್ರ್ಯಾಕ್ಟರ್ ಇದನ್ನೇ ತೊಗೊಂಡಿದ್ದೇನೆ. ಈಗ ಇಷ್ಟೇ ಓಡ್ತಿದೆಯಲ್ಲ ನೋಡಿ, ಈಗ ಸ್ವಲ್ಪ ಸ್ಲೋ ಇದೆ, ಸ್ಲೋ ಇದೆ, ಇದು ಸ್ವಲ್ಪ ಸ್ಲೋ ಇದೆ. ನಾನು ಇದನ್ನೇ ಹೆಚ್ಚು ಮಾಡ್ತೀನಿ. ಈಗ ಸ್ಲೋ ಇದೆ, ಇದನ್ನ ಹೆಚ್ಚು ಮಾಡೋಕ್ಕೆ ಮೊದಲು ನಾವು ಕಸ್ಟಮೈಸ್ ಹೋಗಿ ಕಂಪೈಸ್ ಇದೆ, ಇಲ್ಲಿ ನಾಲ್ಕನೇ ನಂಬರ್ ಇದೆಯಲ್ಲ ಫಸ್ಟ್ನೇ ಸಾಲಲ್ಲಿ ಕಂಪೈಸ್ ಅನ್ನೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮ್ಯಾಕ್ಸಿಮಮ್ ಟ್ವಿಸ್ಟ್ ಏನೋ ಇದೆ ಇಲ್ಲಿ ಐದುನೂರು ಅಂತ ಬರ್ದಿದೆ ಅಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಟೂ ತೌಸಂಡ್ ಅಂದರೆ ಎರಡು ಸಾವಿರ ಹಾಕಬೇಕು. ಎರಡು ಸಾವಿರ ಹಾಕಿ ಬ್ರೇಕ್ ಇದನ್ನ ಬ್ರೇಕ್ ಕೊಟ್ಟು ಇಡಬೇಕು. ಬ್ರೇಕ್ ಒಂದು ಐವತ್ತು ಸಾವಿರ ಇದೆ, ಅದನ್ನ ಹಾಕಿದೆ. ಸ್ಪೀಡ್ ಐದುನೂರು ಇಡೋಣ. ಏ ಐದುನೂರು, ಹಾಂ ಐದುನೂರು ಕುಂಟ್ರಲ್ ಅಂತೆ, ನಾಲ್ಕುನೂರು ಅಂತೆ, ಇಲ್ಲಿ ಪರವಾಗಿಲ್ಲ. ಹ್ಞೂ ಇದು ಮ್ಯಾಕ್ಸಿಮಮ್ ಸ್ಪೀಡ್. ಈಗ ನೋಡಿ, ಅದಕ್ಕೆ ಎರಡು ಸಾವಿರಕ್ಕಿಂತ ಹೆಚ್ಚು ಇಡಬೇಡಿ ಮ್ಯಾಕ್ಸಿಮಮ್ ಸ್ಪೀಡು, ಮತ್ತು ಸ್ಪೀಡಾಗಿ ಹೋಗಲ್ಲ. ನೋಡಿ, ಸ್ಪೀಡಾಗಿ ಇಟ್ಟಿದ್ದೀನಿ. ಈಗ ನೋಡಿ ಹೇಗೆ ಇರುತ್ತೆ ಅಂತ, ಹೇಗೆ ಸ್ಪೀಡಾಗಿ ಹೋಗುತ್ತೆ ಅಂತ ನೋಡಿ. ಬ್ರೇಕ್ ನೋಡಿ, ಬ್ರೇಕ್ ಕ್ವಾಲಿಟಿ ನೋಡಿ. ಈಗ ಮುಂದಿನ ಟೆಸ್ಟ್ ಮಾಡೋಣ. ನೋಡಿ, ಸ್ಟಂಟ್ ಮೋಡ್ ಹಾಕೋದೇ ಬೇಕಾಗಿಲ್ಲ ಗುರು, ತಾನೇ ಹೇಳುತ್ತೆ. ಸ್ಟಂಟ್ ಮೋಡ್ ಹಾಕೋದೇ ಬೇಕಾಗಿಲ್ಲ. ಬೇಕಂದರೆ ಸ್ಟಂಟ್ ಮೋಡ್ ಹಾಕಿ ಆಪ್ಷನ್ನ ನಾ ಆನ್ ಮಾಡಿಲ್ಲ ನೋಡಿ, ಆಫೇ ಇದೆ ಸ್ಟಂಟ್ ಮೋಡು. ನೋಡಿ ಯಾವ ರೀತಿ ಹೋಗುತ್ತೆ, ತಾರ್ ಮಹೀಂದ್ರ ತಾರ್ ಕಾರ್ ಇದ್ದಂಗೆ ಹೋಗುತ್ತೆ ಇದು. ನೋಡಿ, ಸ್ಟಂಟ್ ಮೋಡ್ ಇಲ್ಲದೇ ಈ ರೀತಿ ಎಂಥ ಟ್ರೋಲಿ ಬೇಕಾದರೂ ಎಂಥ ಗುಡ್ಡದಲ್ಲಿ ಹಾಕೋಬೋದು. ಮ್ಯಾಕ್ಸಿಮಮ್ ನಿನಗೆ ಗುಡ್ಡದಲ್ಲಿ ಏರಲಿಲ್ಲ ಅಂದರೆ ಅದು ಎರಡು ಸಾವಿರ ಇದ್ದದನ್ನು ಸ್ವಲ್ಪ ಹೆಚ್ಚು ಮಾಡ್ಕೋದು, ಐವತ್ತು ಸಾವಿರದವರೆಗೂ ಇರುತ್ತೆ. ಆದರೆ ತುಂಬಾ ಹೆಚ್ಚು ಮಾಡಬಾರ್ದು. ತುಂಬ ಹೆಚ್ಚು ಮಾಡಿದರೆ ಮತ್ತೆ ಸ್ಪೀಡಾಗಿ ಹೋಗೋದಿಲ್ಲ. ನೋಡಿ, ಈಗ ಟ್ರೋಲಿ ಲೋಡನ್ನು ಆ್ಯಡ್ ಮಾಡ್ತಿದ್ದೇವೆ. ಈಗ ಹೋಗೋಣ. ನೋಡಿ ಹೇಗೆ ಹೊರಟಿದೆ ನೋಡಿ, ಟ್ರೋಲಿ ಇದ್ದಾಗೂ ಇಷ್ಟು ಸ್ಪೀಡ್ ಹೊಂಟಿದೆ. ಇನ್ನೂ ಸ್ಪೀಡ್ ಇಟ್ಕೋಬೋದು, ಆದರೆ ಸ್ವಲ್ಪ ಘರ್ಷಣೆ ಇಲ್ದಂಗಾಗಿ ಸ್ವಲ್ಪ ಸ್ಪೀಡಾಗಿ ಹೋಗೋದಿಲ್ಲ, ಆದರೂ ಇಟ್ಕೋಬೋದು. ಇದನ್ನು ಇದು ಜಗ್ಸಾಕದು ಆಡೋತ್ನಾಗ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಯಾಕೋ ಏರ್ತಿಲ್ಲ. ನಾನಿನ್ನೂ ಸ್ಪೀಡ್ ಸ್ವಲ್ಪ ಹೆಚ್ಚಿಟ್ಕೋಬೇಕನ್ಸುತ್ತೆ. ಅದನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗಿ ತಾನಾಗೆ ಇದನ್ನು ಆಗುತ್ತೆ. ಯಾಕೋ ಏರ್ತಿಲ್ಲ, ಇನ್ನೊಂದು ಸ್ವಲ್ಪ ನಾನು ಇದನ್ನು ಮಾಡ್ಕೋಬೇಕು. ಇಲ್ಲ ಅಂದರೆ ಅದನ್ನ ಮಾಡ್ಕೋ ಬದಲು ಈ ಟಯರನ್ನು ಸ್ವಲ್ಪ ತಳಗೆ ಮಾಡೋದು, ಸೆಟ್ಟಿಂಗ್ಗೆ ಹೋಗಿ ಹಿಂದಿನ ಟಯರ್ ಇರುತ್ತಲ್ಲ ಅದನ್ನ ಸ್ವಲ್ಪ ಇದು ಮಾಡೋದು. ಇಲ್ಲಿಕ ಸ್ಟಂಟ್ ಏಳುವ ಹಾಗೆ ಮಾಡೋದು. ಸ್ಟಂಟ್ ಏಳುವ ಹಾಗೆ ಮಾಡಿದರೆ ತಾನಾಗೆ ಇದನ್ನಾಗುತ್ತೆ. ಸ್ಟಂಟು ಯಾಕೋ ಏಳ್ತಿಲ್ಲ, ಸ್ಟಂಟ್ ಮೋಡಿಗೆ ಹೋಗ್ಬೇಕನ್ಸುತ್ತೆ. ಇಲ್ಲಿ ಪರವಾಗಿಲ್ಲ, ನಾನು ಹೇಳ್ತೀನಿ ನೋಡಿ. ಸ್ವರಾಜ್ ಟ್ರ್ಯಾಕ್ಟರ್ ಇದ್ರ ಮೇಲೆ ಹತ್ತೋಕ್ಕಾಗುತ್ತಾ ನೋಡ್ತೀನಿ ಸ್ವಲ್ಪ. ಏ ಇದೇ ಆಪ್ಷನ್. ಹಾಂ, ಹ್ಞೂ ಅಲ್ಲ, ಏರೋಕ್ಕೆ ಆಗ್ತಿಲ್ಲ. ಸ್ವಲ್ಪ ಮೊದಲು ಟೈರ್ ಮೇಲೆ ಹತ್ತೋಣ, ಟೈರ್ ಮೇಲೆ. ಹ್ಞೂ, ಟೈರ್ ಮೇಲೆ ಈಗ. ಓ ಹ್ಞೂ, ಇದ್ರ ಮೇಲೆ ಯಾವುದು ಹತ್ತಕ್ಕೆ ಹೋಗ್ಬೇಡ್ರಿ ನಿಜ ಜೀವನದ ಮೇಲೆ. ಅದು ದೇವರಿದ್ದಾಗೆ ಇಂಜನು ನಿಜ ಜೀವನದಲ್ಲಿ. ಗೇಮಲ್ಲೂ ಅದು ಅಷ್ಟೇ. ಈ ಇದ್ರ ಮೇಲೆ ಹುಡ್ಡದ ಮೇಲೆ ಹತ್ತೋಕ್ಕಾಗಲ್ವ? ಎಂಥ ಹುಡ್ಡ ಮರೆಯ. ಹಾಂ, ಈಗ ನೋಡಿ ದೂರಿಂದ ನಮ್ಮ ಸ್ವರಾಜ್ ಹೇಗೆ ಕಾಣ್ತಿದೆ ಅಂತ ನೋಡಿ. ಬಾಯ್ ಬಾಯ್.